Challakere ನಗರದಲ್ಲಿ ಸೂರು ಇಲ್ಲದವರಿಗೆ ಸ್ವಂತ ಸೂರು ನೀಡುವ ಮಹತ್ವಾಕಾಂಕ್ಷಿ ಯೋಜನೆಯ ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಕನಸಿನ ಮನೆಗಳ ಜಿ ಪ್ಲಸ್ ಟಿ ಮನೆಗಳ ಕಾಮಗಾರಿ ಮುಗಿದಿದ್ದು, ಕಾಮಗಾರಿ ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷೆ ಕವಿತಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಗರದ ಪಾವಗಡ ರಸ್ತೆಯಲ್ಲಿ ಇರುವಂತಹ ಜಿ ಪ್ಲಸ್ ಟು ಮನೆಗಳ ಸಮುಚ್ಚಯಕ್ಕೆ ಭೇಟಿ ನೀಡಿದ ಅವರು, ಬಡತನ ರೇಖೆಗಿಂತ ಕೆಳಗಿರುವಂತಹ ನಗರದ ಸಾರ್ವಜನಿಕರು ನಗರಸಭೆ ಅರ್ಜಿಯನ್ನ ಹಾಕಿ ಜಿ ಪ್ಲಸ್ ಟು ಮನೆಯನ್ನ ಪಡೆದುಕೊಳ್ಳಬಹುದು. ಸ್ವಂತ ಸೂರಿಲ್ಲದೆ ಬಾಡಿಗೆ ಮನೆಯಲ್ಲಿ ವಾಸಿಸುವಂತಹ ಸಾವಿರಾರು ಜನ ಯೋಜನೆಯನ್ನ ಸದ್ಬಳಕೆ ಮಾಡಿಕೊಳ್ಳಬಹುದು. ಕಾಮಗಾರಿಯ ಗುಣಮಟ್ಟ ಹಾಗೂ ಇಂಜಿನಿಯರ್ಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ವಸತಿ ಯೋಜನೆಯ ಸಹಾಯಾಧಿಕಾರಿಗಳಾದ ಭೂತಯ್ಯ ಹಾಗೂ ಸಿಬ್ಬಂದಿ ವರ್ಗ ಮತ್ತಿತರರು ಹಾಜರಿದ್ದರು.
ಸಂಪದ ಅಂತ ಹೇಳಿದೆ. ಅಂಡರ್ಗ್ರೌಂಡ್ ಸಂಪು ಎಷ್ಟಡಿ ಎಷ್ಟಡಿ ದೊಡ್ಡದು ಸಣ್ಣದ?
ದೊಡ್ಡದು ಸರ್, ಒಂದು ಒಂದು ಹಾಂ, ಹತ್ತು ಸಾವಿರ ಲೀಟ್ರ್.
ಎಷ್ಟು ಇಳಿಸ್ಬೋದು?
ಹತ್ತು ಸಾವಿರ ಲೀಟ್ರ್.
ಹತ್ತತ್ತು ಸಾವಿರ ಲೀಟ್ರು.
ಹ್ಞೂ, ಹತ್ತು ಸಾವಿರ ಲೀಟ್ರ್. ಇದು ಒಂದು ಆ ಸಿಂಟೆಕ್ಸ್ ಐತಲ್ಲ, ಅದು ಎಷ್ಟು?
ಎರಡು ಸಾವಿರದ ಮೂರು.
ಎರಡು ಸಾವಿರ ಲೀಟರ್ ಎಷ್ಟು ಕುಂಡ್ರಿಸ್ತೀರಿ ಮೇಲ್ಗಡೆ ನೀವು?
ಮೂರು ಸರ್, ಮೂರು. ಒಂದು ಮೂರು.
ಒಂದು ಕಂಪಾರ್ಟ್ಮೆಂಟಿಗೆ ಮೂರು,
ಒಂದು ಇದು ಬ್ಲಾಕ್ಗೆ ಮೂರು.
ಅದೇ ಒಂದು ಬ್ಲಾಕಿಗೆ ಮೂರು.
ಹನ್ನೆರಡು ಮನೆ.
ಹನ್ನೆರಡು ಮನೆಗೆ ಸೇರಿ ಮೂರು.
ಹನ್ನೆರಡು ಮನೆ ಸೇರಿ ಮೂರು. ಹನ್ನೆರಡು ಮನೆ ಸೇರಿ ಮೂರು.
ಹಾಂ, ಎರಡು ಸಾವಿರ ಲೀಟ್ರ್. ಈಚ್ ಈಚ್ ಸಿಂಟೆಕ್ಸ್ ಎರಡು ಎರಡು ಸಾವಿರ ಲೀಟ್ರ್ ಸರ್.
ಎರಡು ಸಾವಿರ ಲೀಟ್ರು.
ಆ ನೀರಿನ ಪ್ರಾಬ್ಲಮ್ ಏನಾದರೂ ಯಾರು ಜವಾಬ್ದಾರದು? ಸಮಸ್ಯೆ ಏನಾರು ಆಯ್ತಪ್ಪ ಒಂದು ಕಂಪ ಅಪಾರ್ಟ್ಮೆಂಟಲ್ಲಿ ಯಾವ್ದಾನ ಒಂದು, ಅವಾಗ ಇಮಿಡಿಯೇಟ್ ಆಗಿ ಯಾರು ಜವಾಬ್ದಾರಿ?
ನೋಡ್ಬೇಕು ಸರ್, ನಾವು ಟೆಂಡರ್ ಬುಕ್ಕಲ್ಲಿ ನೋಡ್ಬೇಕು.
ಇದು ಕರೆಂಟಿಂದ ಏನಾದ್ರು ಪ್ರಾಬ್ಲಮ್ ಬಂತು, ನೀರಿಂದು
ನಗರಸಭೆನಾ ಏನು ನೀವಂತ ಏನು? ಕರೆಂಟ್ ಪ್ರಾಬ್ಲಮ್ ಅಲ್ಲ ಮೇಡಮ್, ಕರೆಂಟ್ ಸಮಸ್ಯೆ ಇಲ್ಲ ಈಗ.
ನಗರ
ಇದು ನೀರಿಂದು ಏನಾದರೂ ಬಂತು, ಅದನ್ನ ಯಾರು ಬಂದು ಸರಿಪಡಿಸ್ತಾರೆ ಅದೆಲ್ಲ ನೋಡ್ಕೊಂಡು.
ನೀರಿಂದ ಈಗ ಅವು ಬಂದಾಗ ಯಾರು
ನಗರಸಭೆನ ಅದ್ರ ಬೇಗ ಇಮಿಡಿಯೇಟ್
ನಗರ. ನಗರ.
ಆದಷ್ಟು ಬೇಗನೆ.
ಅಮ್ಮ ಹೆಂಗ್ ತೆಗಿಯೋದು?